ರಾಮಯ್ಯ ಮನೆ ಮುಂದೆ ಆ ಕಡೆ ಈ ಕಡೆ ಗೊಂದಲದಿಂದ ತಿರುಗಾಡ್ತಾ ಇದ್ದ. ಪದೇ ಪದೇ ಗೇಟಿನ ಬಳಿ ಆತುರದಿಂದ ನೋಡ್ತಾ ಇದ್ದ. ಯಾಕೆ ಅಂದ್ರೆ ತನ್ನ ಇಬ್ಬರು ಮುದ್ದಾದ ಹೆಣ್ಮಕ್ಳು ಬರ್ತಾರೆ ಅಂತ. ರಾಮಯ್ಯ ನೋಡ್ತಾ ಇದ್ದಂಗೆ ಅವನ ಎರಡು ಹೆಣ್ಣು ಮಕ್ಕಳು ಅವನ ಕಣ್ಣ ಮುಂದೆ ಬಂದು ನಿಂತ್ರು. ಅವರ ಹಿಂದೆ ಅಳಿಯಂದ್ರು ಕೂಡ ಇದ್ರು. ರಾಮಯ್ಯ ಅವರನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ರಾಮಯ್ಯನಿಗೆ ಎರಡು ಹೆಣ್ಣು ಮಕ್ಕಳು. ದೊಡ್ಡ ಮಗಳ ಹೆಸರು ಚಂದ್ರಿಕಾ, ಸಣ್ಣ ಮಗಳ ಹೆಸರು ಪ್ರತಿಭಾ. ಚಂದ್ರಿಕಾ ಶಾಲೆಯ ಬಾಗಿಲಿಗೆ ಕೂಡ ಹೋಗಲಿಲ್ಲ. ಯಾಕಂದ್ರೆ ಆ ಕಾಲದಲ್ಲಿ ವಿದ್ಯಾಭ್ಯಾಸ ಎನ್ನುವುದು ಅಷ್ಟೊಂದು ಮುಖ್ಯವಾಗಿಲ್ಲದ ಕಾರಣ ಸಣ್ಣ ವಯಸ್ಸಲ್ಲೇ ಮದುವೆ ಮಾಡಿಸಿ ಕಳಿಸಿದ್ರು. ಮೂರು ವರ್ಷದ ನಂತರ ಹುಟ್ಟಿದಂತಹ ಪ್ರತಿಭಾ ಡಿಗ್ರಿಯನ್ನು ಓದಿ ಅವಳು ಕೂಡ ಮದುವೆ ಮಾಡ್ಕೊಂಡು ಹೋಗಿದ್ಲು. ರಾಮಯ್ಯ ಅವನ ಎರಡು ಹೆಣ್ಣು ಮಕ್ಕಳನ್ನು ನೋಡಿ ತುಂಬಾ ದಿನಗಳೇ ಕಳೆದಿದ್ದವು. ಅದಕ್ಕೇನೆ ಅವನು ಅಷ್ಟೊಂದು ಸಂತೋಷ ಪಡ್ತಿದ್ದ. ರಾಮಯ್ಯನ ಹೆಂಡತಿ ತುಳಸಿ ಅಡುಗೆ ಮನೆಯಲ್ಲಿ ವಿಧ ವಿಧ ಅಡುಗೆಯನ್ನು ಮಾಡ್ತಾ ಇದ್ಲು. ರಾಮಯ್ಯನ ಹೆಣ್ಣು ಮಕ್ಕಳು ತಂದೆಯನ್ನು ನೋಡಿ ಪ್ರೀತಿಯಿಂದ ಹತ್ತಿರ ಬಂದ್ರು. ಅಪ್ಪ, ಚೆನ್ನಾಗಿದ್ದೀರಾ? ಆರೋಗ್ಯವಾಗಿ ತಾನೇ ಅಪ್ಪ ಇದ್ದೀರಾ? ಏನ್ ತೊಂದರೆ ಇಲ್ಲ ತಾನೇ? ನಾನು ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಇದ್ದೀನಿ. ನನ್ನ ಆರೋಗ್ಯಕ್ಕೆ ಏನು ಬಂದಿದೆ? ಬನ್ನಿ ಒಳಗೆ ಹೋಗೋಣ. ಹೀಗೆ ಅವರೆಲ್ಲರೂ ಸಂತೋಷದಿಂದ ಮಾತನಾಡಿಕೊಂಡು ಊಟವನ್ನು ಮಾಡಿ ಆ ದಿನವನ್ನು ಕಳೆದರು. ಆ ದಿನ ರಾತ್ರಿ ಚಂದ್ರಿಕಳ ಗಂಡ ರಾಕೇಶ್, ಪ್ರತಿಭಳ ಗಂಡ ವಾಸು ಒಂದು ಕಡೆ ಕೂತು ಮಾತಾಡ್ತಾ ಇದ್ರು. ವಾಸು, ನೀನು ತುಂಬಾ ಲಕ್ಕಿ. ಪ್ರತಿಭಾ ತುಂಬಾ ಚೆನ್ನಾಗಿ ಓದಿದ್ದಾಳೆ. ನಾಳೆ ನಿಮ್ಗೆ ಮಕ್ಕಳು ಹುಟ್ಟಿದ್ರೆ ಪ್ರತಿಭಾ ಅವರನ್ನು ತುಂಬಾ ಚೆನ್ನಾಗಿ ಓದಿಸ್ತಾಳೆ. ಅಣ್ಣ, ಅತ್ತಿಗೆ ಓದದಿದ್ರೂ ಕೂಡ ಅವರ ಸಂಸ್ಕಾರ ನೋಡ್ಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ. ಅವರು ಅದೇ ರೀತಿ ಮಕ್ಕಳನ್ನು ಬೆಳೆಸುತ್ತಾರೆ. ಏನು ಸಂಸ್ಕಾರನೋ ಏನೋ, ಅವಳಿಗೇನಾದ್ರೂ ಒಂದು ವಿಷಯ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋಕೆ ಎಷ್ಟು ಸಮಯ ಆಗುತ್ತೆ ಗೊತ್ತಾ? ಬ್ಲ್ಯಾಕ್ ಕಾಫಿ ಅಂದ್ರೆ ಕೂಡ ಅವಳಿಗೆ ಗೊತ್ತಾಗಲ್ಲ. ಪ್ರತಿಭನಿಗೆ ಎಲ್ಲನೂ ಗೊತ್ತು. ಅದೇ ನಾನು ಕೂಡ ಹೇಳಿದ್ದು. ಆದ್ರೆ ಅವಳು ಏನು ಮಾಡೋದಿಲ್ಲ. ಏನಾದ್ರೂ ಕೇಳಿದ್ರೆ ನಿಮ್ಗೂ ಕೈ ಇದೆ ಅಲ್ಲ ಅಂತ ಹೇಳ್ತಾಳೆ. ಮತ್ತೊಂದು ಕಡೆ ತುಳಸಿ ತನ್ನ ಮಕ್ಕಳ ಕುಶಲತೆಯನ್ನು ಕೇಳ್ತಾ ಇದ್ಲು. ಅಳಿಯಂದ್ರು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರಮ್ಮ? ಆ, ಚೆನ್ನಾಗಿ ನೋಡ್ಕೊಳ್ತಾರಮ್ಮ. ಏನ್ ನೋಡ್ಕೋತಾರೋ ಏನೋ, ಬೆಳಿಗ್ಗೆ ಎದ್ದಾಗಿನಿಂದ ಏನಾದ್ರೂ ಒಂದ್ ಕೆಲ್ಸ ಹೇಳ್ತಾನೆ ಇರ್ತಾರೆ, ಮಾಡದಿದ್ರೆ ಬೈತಾನೆ ಇರ್ತಾರಮ್ಮ. ಹೀಗೆ ಮಾತಾಡ್ಕೊಂಡೇ ಊಟ ಮಾಡುವ ಸಮಯವಾಯಿತು. ಎಲ್ಲರೂ ಊಟ ಮಾಡ್ಲಿಕ್ಕೆ ಬಂದ್ರು. ತುಳಸಿ ರಾಮಯ್ಯನಿಗೆ, ಚಂದ್ರಿಕಾ ರಾಕೇಶಿಗೆ ಊಟವನ್ನು ಬಡಿಸ್ತಾ ಇದ್ರು. ಪ್ರತಿಭಾ ಮಾತ್ರ ಊಟ ಹಾಕೊಂಡು ತಿನ್ನಕ್ಕೆ ಕೂತಿದ್ಲು. ಅದು ವಾಸುವಿಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಪ್ರತಿಭಾ, ಅಲ್ ನೋಡು, ನಿಮ್ಮ ಅಮ್ಮ ಅಕ್ಕ ಅವ್ರವ್ರ ಗಂಡಂದಿರಿಗೆ ಬಡಿಸ್ತಾ ಇದ್ದಾರೆ. ನೀನ್ ಕೂಡ ನನಗೆ ಬಂದು ಬಡಿಸು. ಯಾಕೆ ನಿಮ್ಗೆ ಕೈಗಳಿಲ್ವಾ? ಎಲ್ಲ ಮಾಡಿ ನಿಮ್ಮ ಕಣ್ಣೆದುರಿಗೆ ಇಟ್ರೂ ಕೂಡ ಅದಾಕು ಇದಾಕು ಅಂತ ಕೇಳ್ತಾ ಇದ್ದೀರಾ? ಅವರಂದ್ರೆ ಅಮಾಯಕರು. ಅದು ಅಮಾಯಕತ್ವ ಅಲ್ಲ, ಅದು ಸಂಪ್ರದಾಯ. ಗಂಡನಿಗೆ ಹೆಂಡತಿ ಕೊಡುವ ಮರ್ಯಾದೆ, ಪ್ರೀತಿ. ನೀವು ನನಗೇನ್ ಮಾಡಿದೀರಾ ನಾನ್ ನಿಮ್ಗೆ ಗೌರವ ಪ್ರೀತಿ ತೋರ್ಸ್ಲಿಕ್ಕೆ?
ಅದಲ್ಲಮ್ಮ ತಂಗಿ, ಗಂಡನಿಗೆ ಊಟ ಬಡಿಸೋದ್ರಲ್ಲಿ ನಿನಗೇನ್ ಕಷ್ಟ ಆಗೋದು ಹೇಳು? ನಾವು ಅವರಿಗೆ ಊಟ ಬಡಿಸುವಾಗ ಅವರಿಗೆ ಅವರ ತಾಯಿ ನಮ್ಮಲ್ಲಿ ಕಾಣಿಸ್ತಾರೆ. ಅವರು ಕೂಡ ನಮ್ನ ನೋಡ್ಕೋವಾಗ ನಮ್ಮ ತಂದೆ ನಮ್ನ ನೋಡುವ ಹಾಗೆ ಕಾಣುತ್ತೆ ಅಲ್ವಾ? ಇವಾಗ ನಾನೇನ್ ತಪ್ಪು ಮಾಡ್ದೆ ಹೇಳು? ನಾನ್ ನಿನ್ನ ತುಂಬಾ ಚೆನ್ನಾಗಿ ತಾನೇ ನೋಡ್ಕೊಳ್ತಾ ಇದ್ದೀನಿ. ನಾನ್ ನಿಮ್ಗೆ ಏನ್ ಮಾಡೋದಾದ್ರೂ ಅದು ಬೇಡ ಇದು ಬೇಡ ಅಂತ ನೀವ್ ಹೇಳ್ತೀರಾ, ಆದ್ರೆ ನಮ್ ತಂದೆ ಏನ್ ಮಾಡ್ಬೇಡ ಅಂತ ನನಗೆ ಹೇಳ್ತಾರೆ. ನೀನು ಹಣವನ್ನು ತುಂಬಾ ಖರ್ಚು ಮಾಡುವಾಗ ನಾನು ಬೇಡ ಅಂತ ತಾನೇ ಹೇಳಕ್ಕಾಗೋದು. ಹಣವನ್ನು ಸುಮ್ನೆ ಖರ್ಚು ಮಾಡಿದ್ರೆ ಮುಂದೆ ನಮ್ಮ ಮಕ್ಕಳಿಗೆ ನಾವು ಕೂಡಿಡ್ಬೇಕಲ್ವಾ? ಅದಕ್ಕೆ ನೀವು ತುಂಬಾ ಹಣವನ್ನು ಸಂಪಾದನೆ ಮಾಡಿ, ನನ್ನನ್ನು ಕೆಲಸದಾಳಂಗೆ ನೋಡ್ಬೇಡಿ. ವಾಸುವಿಗೆ ತುಂಬಾ ಕೋಪ ಬಂತು. ಅವನು ಊಟ ಮಾಡದೆ ಅಲ್ಲಿಂದ ಎದ್ದು ಹೋದ. ಆದ್ರೆ ಪ್ರತಿಭಾ ಮಾತ್ರ ಏನೂ ಆಗದ ರೀತಿ ಊಟ ಮಾಡ್ತಿದ್ಲು. ಪ್ರತಿಭಾ ಮಾಡೋದ್ ನೋಡಿ ಎಲ್ಲರಿಗೆ ಕೋಪ ಬಂತು. ರಾಕೇಶ್ ಮಾತ್ರ ಸುಮ್ಮನೆ ಊಟ ಮಾಡ್ತಾ ಇದ್ದ. ಚಂದ್ರಿಕಾ, ನೀನು ಓದಿಲ್ಲ ಅಂತ ನಾನು ನಿನ್ನ ತುಂಬಾ ಕೇವಲವಾಗಿ ನೋಡ್ತಾ ಇದ್ದೆ. ಆದ್ರೆ ನೀನು ನನ್ನನ್ನು ನೋಡ್ಕೊಳ್ಳೋದ್ರಲ್ಲಿ ನನಗೆ ಏನೂ ಕಡಿಮೆ ಮಾಡಿಲ್ಲ. ನನಗೆ ನಿನ್ನ ಪ್ರೀತಿ ಇದ್ರೆ ಸಾಕು, ಇನ್ನೇನೂ ಬೇಡ. ಹಾಗೆ ಅಂತ ರಾಕೇಶ್ ಚಂದ್ರಿಕನ್ ಜೊತೆ ಸಾರಿ ಕೇಳ್ದ. ಪ್ರತಿಭಾನ ನೋಡಿದಾಗ ಚಂದ್ರಿಕಾ ಎಷ್ಟು ಒಳ್ಳೆ ಹೆಂಡತಿ ಅಂತ ಅವನಿಗೆ ಅರ್ಥವಾಯಿತು. ಮರುದಿನ ಬೆಳಿಗ್ಗೆ ಚಂದ್ರಿಕಾ ಎಲ್ಲರಿಗೂ ಟೀಯನ್ನು ಕೊಡ್ತಾ ಇದ್ಲು. ಪ್ರತಿಭಾ ನಿದ್ರೆಯಿಂದ ಎದ್ದಿರ್ಲೇ ಇಲ್ಲ. ವಾಸು, ಟೀ ತಗೊಳ್ಳಿ. ಅತ್ತಿಗೆ, ನಿಮ್ಮ ತಂಗಿಗೂ ಈ ರೀತಿ ಕೆಲಸವನ್ನು ಕಲ್ಸಿಕೊಡಿ. ಪ್ರತಿಭಾ ಎಲ್ಲರಿಗೂ ಮುದ್ದಾಗಿ ಬೆಳೆದ ಹುಡುಗಿ, ಅದ್ರಿಂದನೇ ಅವಳು ಅಷ್ಟೊಂದು ಅಹಂಕಾರ ಮಾತಾಡ್ತಾಳೆ. ಅದ್ನ ಬಿಟ್ರೆ ಅವಳಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ವಾಸು. ಅಂದ್ರೆ ಮದುವೆ ಆದ್ಮೇಲೆ ಕೂಡ ದುರಂಕಾರನಾ? ಹಾಗಾದ್ರೆ ನೀವ್ಯಾಕೆ ಹಾಗೆ ಮಾಡಿಲ್ಲ? ಚಂದ್ರಿಕಾ ಏನೂ ಕೂಡ ಮಾತನಾಡಲಿಲ್ಲ. ತುಳಸಿ ರಾಮಯ್ಯ ಅವರನ್ನು ನೋಡ್ತಾ ಇದ್ರು. ಅವರಿಗೆ ಅರ್ಥವಾಯಿತು, ತನ್ನ ಮಗಳಾದ ಪ್ರತಿಭಾ ತನ್ನ ಗಂಡನನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇಲ್ಲ ಅಂತ. ಹೇಳ್ರಿ, ನಾವು ಏನ್ ಮಾಡಿದ್ರೆ ಪ್ರತಿಭನಿಗೆ ಒಳ್ಳೆ ಬುದ್ಧಿ ಬರ್ತದೆ ಹೇಳಿ? ಇನ್ನು ಏನ್ ಮಾಡೋದು, ವಾಸುವನ್ನು ಇನ್ಮುಂದೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳೋಣ. ಪ್ರತಿಭಾ ಹೊರಗಡೆ ಹೋಗಿ ಸಂಪಾದನೆ ಮಾಡ್ಕೊಂಬರ್ಲಿ. ಹೀಗೆ ರಾಮಯ್ಯ ವಾಸುವನ್ನು ಕರೆದು ವಿಷಯವನ್ನು ಹೇಳಿದ. ವಾಸು ಕೂಡ ಅದಕ್ಕೆ ಒಪ್ಪಿಕೊಂಡ. ಹೀಗೆ ಎಲ್ಲರೂ ಅವರವರ ಮನೆಗೆ ಹೋದ್ರು. ಮನೆಗೆ ಹೋಗಿದ ನಂತರ ವಾಸು ಪ್ರತಿಭನ ಕರೆದು ಹೀಗೆ ಹೇಳಿದ. ಪ್ರತಿಭಾ, ನೀನು ಮನೆ ಕೆಲಸವನ್ನು ಮಾಡ್ಕೊಂಡು ನನ್ನ ನೋಡ್ಕೊಳ್ಳೋಕೆ ಕಷ್ಟಪಡ್ತಿದ್ದೀಯಾ ಅಂತ ನನಗೆ ಅರ್ಥವಾಯಿತು. ನಿಜಾನಾ? ಇವಾಗಾದ್ರೂ ನಿಮ್ಗೆ ಗೊತ್ತಾಯ್ತಲ್ಲ. ಅದಕ್ಕೇನೆ ಇನ್ಮುಂದೆ ಮನೆಯಲ್ಲಿ ಎಲ್ಲ ಕೆಲ್ಸನ ನಾನೇ ನೋಡ್ಕೋತೀನಿ. ನಿನಗೆ ಏನ್ ಬೇಕೋ ಅದನ್ನ ಕೂಡ ನಾನೇ ಮಾಡ್ತೀನಿ. ನೀನು ಹೇಗೋ ಓದಿದ್ದೀಯ ಅಲ್ವಾ, ಇನ್ಮುಂದೆ ನೀನ್ ಕೆಲ್ಸಕ್ಕೆ ಹೋಗಿ ಬಾ. ಹೊರಗಡೆ ನಾನೇನ್ ಕೆಲ್ಸ ಮಾಡೋದು ಹೋಗಿ? ಯಾಕೆ ನಿನ್ ಕೈಯಲ್ಲಿ ಕೆಲ್ಸ ಕೂಡ ಮಾಡಕ್ಕಾಗಲ್ವಾ? ಮತ್ತೆ ಯಾಕೆ ನೀನು ಡಿಗ್ರಿ ಓದಿದ್ದು?
ನನಗೆ ಕೆಲಸ ಮಾಡಕ್ಕೆ ಗೊತ್ತಿಲ್ಲ ಅಂತ ಅಲ್ಲ, ಉದ್ಯೋಗ ಪುರುಷ ಲಕ್ಷಣ. ಹಾಗಾದ್ರೆ ಮನೆಯಲ್ಲಿ ಸರಿಯಾಗಿ ಕೆಲಸ ಮಾಡು. ಸರಿ ಆಯ್ತು, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಪ್ರತಿಭಾ ಮರುದಿನದಿಂದ ಕೆಲಸವನ್ನು ಹುಡುಕಲು ಹೋದ್ಲು. ಎಷ್ಟೋ ಕಂಪನಿಗೆ ಹೋಗಿ ಇಂಟರ್ವ್ಯೂವನ್ನು ಅಟೆಂಡ್ ಮಾಡಿ ಅವಳ ಪ್ರಯತ್ನವನ್ನು ಮಾಡ್ತಾ ಇದ್ಲು. ವಾಸು ಮನೆಯಲ್ಲೇ ಇದ್ದು ಅವನ ಕೆಲಸವನ್ನು ಮಾಡ್ತಾ ಇದ್ದ. ಪ್ರತಿಭಾ ಹೊರಗಡೆ ಹೋಗಿ ಕಷ್ಟಪಟ್ಟು ಬರುವಾಗ ಅವಳಿಗೆ ಅಡುಗೆ ಮಾಡಿಕೊಟ್ಟು ಬಂದ ತಕ್ಷಣ ಟೀಯನ್ನು ಕೂಡ ಕೊಟ್ಟ. ಇವತ್ತು ತುಂಬಾ ಟಯರ್ಡ್ ಆಗಿದೀಯಾ, ಯಾವುದಾದ್ರೂ ಕೆಲಸ ಸಿಕ್ತಾ ಇವತ್ತು? ಇಲ್ಲ ರೀ, ಎಷ್ಟೊಂದು ಫ್ಯಾಕ್ಟ್ರಿಗೆ ಹೋದ್ರೂ ಕೂಡ ಇನ್ನು ಸ್ವಲ್ಪ ಟ್ರೈನಿಂಗ್ ಮಾಡಬೇಕು, ಇನ್ನು ಬೇರೆ ಕೋರ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಪರವಾಗಿಲ್ಲ, ಇನ್ನೂ ಪ್ರಯತ್ನ ಪಡು, ಕೆಲಸ ಸಿಕ್ಕೇ ಸಿಗುತ್ತೆ. ಆಗ ಅವಳ ಮನಸ್ಸಲ್ಲಿ ವಾಸುವನ್ನು ಅವಳು ಇಷ್ಟೊಂದು ಪ್ರೋತ್ಸಾಹ ಮಾಡಿಲ್ಲ ಅಂತ ಅರ್ಥವಾಯಿತು. ವಾಸು ತನ್ನ ಜೊತೆ ಜಗಳವನ್ನು ಮಾಡ್ತಾ ಇದ್ನೇ ಹೊರತು ಈ ರೀತಿ ಅವನ ಕಷ್ಟವನ್ನು ನನಗೆ ಶೇರ್ ಮಾಡಲು ನಾನು ಬಿಟ್ಟಿಲ್ಲ ಅಂತ ಯೋಚನೆ ಮಾಡಿದ್ಲು. ಹೀಗೆ ಪ್ರತಿದಿನ ಪ್ರತಿಭಾ ಕೆಲಸವನ್ನು ಹುಡುಕಿ ಹುಡುಕಿ ಕೊನೆಗೆ ಒಂದು ಸಣ್ಣ ಉದ್ಯೋಗ ಅವಳಿಗೆ ಸಿಕ್ಕಿತು. ರೀ, ನನಗೆ ಕೆಲಸ ಸಿಕ್ತು ರೀ. ಹೋ ಹೌದಾ, ಕಂಗ್ರಾಸ್, ಇವತ್ ನಿನಗೋಸ್ಕರ ನಾನು ಸ್ವೀಟ್ನ ಮಾಡ್ತೀನಿ. ಹೀಗೆ ವಾಸು ಅಡುಗೆ ಮನೆಯೊಳಗೆ ಹೋದ. ವಾಸುವಿಗೋಸ್ಕರ ಯಾವತ್ತೂ ಏನು ಮಾಡಿಲ್ಲ ಅಂತ ಯೋಚನೆ ಮಾಡಿದ್ಲು. ವಾಸುವಿಗೆ ಇದುವರೆಗೂ ನಾನು ಏನು ಸ್ಪೆಷಲ್ ಮಾಡಿ ಕೊಟ್ಟಿಲ್ಲ, ಅಡಿಗೆ ಮಾಡಿ ಕೊಡೋದೇ ದೊಡ್ಡ ವಿಷಯ ಅನ್ಕೊಂಡಿದ್ದೆ. ನನಗೆ ಕೆಲಸ ಸಿಕ್ತು ಅಂತ ಅವ್ರೆಷ್ಟು ಸಂತೋಷ ಪಡ್ತಿದ್ದಾರೆ. ಪ್ರತಿಭಾ ತಿಂಗಳಿಡೀ ಕಷ್ಟಪಟ್ಟು ಕೆಲಸ ಮಾಡಿ ಮೊದಲ ಸಂಬಳ ತೆಗೆದುಕೊಂಡು ಮನೆಗೆ ಬಂದ್ಲು. ನನಗೆ ಮೊದಲ ಸಂಬಳ ಸಿಕ್ತು ರೀ, ಹದಿನೇಳು ಸಾವಿರ. ನೀನು ತುಂಬಾ ಕಷ್ಟಪಟ್ಟಿದೀಯ ಪ್ರತಿಭಾ, ಮನೆ ಖರ್ಚೆಲ್ಲ ಹೋಗಿ ಅದ್ರಲ್ಲಿ ಹಣ ಏನಾದ್ರೂ ಉಳಿದ್ರೆ ಅದ್ರಲ್ಲಿ ಒಂದು ಸೀರೆ ತಗೋ ಪ್ರತಿಭಾ. ಆಯ್ತು ರೀ, ಮನೆ ಖರ್ಚಿನ ಲೆಕ್ಕ ಹೇಳಿ. ಮನೆ ಬಾಡಿಗೆ ನಾಲ್ಕು ಸಾವಿರ, ಹಾಲಿಗೆ ಒಂಬೈನೂರು, ಕೇಬಲಿಗೆ ಐನೂರು, ಚೀಟಿಗೆ ಐದು ಸಾವಿರ, ಮನೆಗೆ ಬೇಕಾದ ಸೋಪು, ಶ್ಯಾಂಪು, ಅಕ್ಕಿ ಇದಕ್ಕೆಲ್ಲ ಸೇರಿದ್ರೆ ಮೂರು ಸಾವಿರ, ಕೆಲಸದವರಿಗೆ ಐನೂರು ರೂಪಾಯಿ, ಎಲ್ಲ ಸೇರಿದ್ರೆ ಹದ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ. ಇನ್ನು ಉಳ್ದಿರೋದು ಆರ್ನೂರು ರೂಪಾಯಿ ಅಷ್ಟೇನಾ? ಅಷ್ಟೇನೆ, ಇನ್ನು ನಮ್ಗೆ ಗೊತ್ತಿಲ್ಲದೆ ಇರೋ ಖರ್ಚು ಇನ್ನೂ ಎಷ್ಟೋ ಇದೆ. ಇನ್ನು ನಮ್ಗೆ ಹುಷಾರಿಲ್ಲ ಅಂದ್ರೆ ಅದಕ್ಕೇನೂ ಹಣ ಬೇಕು, ಹೊರಗಡೆ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಅದಕ್ಕೆ ಕೂಡ ಹಣ ಬೇಕು. ಏನು ತಿಂಗಳಿಡೀ ಕಷ್ಟಪಟ್ಟರು ಇಷ್ಟೇನಾ ನಮ್ಗೆ ಉಳಿಯೋದು? ಸಂಸಾರ ಮಾಡೋದು ಅಂದ್ರೆ ಅಷ್ಟೇನು ಸುಲಭ ಇಲ್ಲ ಮೇಡಮ್. ಹಾಗೆ ಹೇಳಿ ವಾಸು ಅಲ್ಲಿಂದ ಹೊರಟೋದ. ಪ್ರತಿಭಾ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ವಾಸು ಇಷ್ಟು ವರ್ಷ ಕಷ್ಟಪಟ್ಟು ಕೆಲ್ಸಕ್ಕೋಗಿ ಸಂಬಳನ ನನಗೆ ತಂದುಕೊಟ್ಟು ಕಷ್ಟಗಳನ್ನು ನನಗೆ ಹೇಳುವಾಗ ಒಂದು ದಿನ ಕೂಡ ನಾನು ಸಂತೋಷ ಪಡ್ಲಿಲ್ಲ. ಕಷ್ಟಪಟ್ಟು ಬರುವ ಮನುಷ್ಯನಿಗೆ ಒಂದು ಗ್ಲಾಸ್ ನೀರು ಕೂಡ ಕೊಡ್ಲಿಲ್ಲ.
ಮನೆಗೆ ಏನ್ ಬೇಕೋ ಅದನ್ನೆಲ್ಲ ಅವರೇ ತಂದು ಕೊಡ್ತಾ ಇದ್ರು. ಇದರ ಮಧ್ಯೆ ನನಗೆ ಚಿನ್ನವನ್ನು ಕೂಡ ತೆಗೆದುಕೊಟ್ರು. ತಿಂಗಳಿಗೆ ಎರಡು ಸೀರೆ ಕೂಡ ತೆಗೆದುಕೊಟ್ರು. ಅವರು ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರು, ಅದು ಕೂಡ ನನ್ನ ಸಪೋರ್ಟ್ ಇಲ್ಲದೆ. ಪ್ರತಿಭಾ ನಾಚಿಕೆ ಪಟ್ಲು. ಆದರೆ ವಾಸು ಜೊತೆ ಹೋಗಿ ಕ್ಷಮೆ ಕೇಳಲು ಧೈರ್ಯ ಇರಲಿಲ್ಲ. ಅವಳು ಮಾಡಿದ ತಪ್ಪಿನ ಅರಿವಾಯಿತು. ಅವಳಲ್ಲಿ ಆದ ಬದಲಾವಣೆಯನ್ನು ಅವಳು ಕೈಯಾರೆ ಮಾಡಿ ತೋರಿಸ್ಬೇಕು ಅಂತ ಆಸೆಪಟ್ಲು. ಮರುದಿನ ಬೆಳಿಗ್ಗೆ ವಾಸು ನಿದ್ರೆಯಿಂದ ಎದ್ದೊಳುವಾಗ ಪ್ರತಿಭಾ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ಲು. ಮನೆಯ ಎಲ್ಲಾ ಕೆಲಸವನ್ನು ಮಾಡಿದ್ಲು. ವಾಸು ಅದನ್ನು ನೋಡಿ ಆಶ್ಚರ್ಯಪಟ್ಟ. ಗುಡ್ ಮಾರ್ನಿಂಗ್, ಟಿಫನ್ ಎಲ್ಲ ರೆಡಿ ಮಾಡಿದ್ದೀನಿ, ನೀವು ಬೇಗ ಹೋಗಿ ಸ್ನಾನ ಮಾಡ್ಕೊಂಬನ್ನಿ, ನಮ್ಮಿಬ್ರಿಗೂ ಟಿಫನ್ ಹಾಕ್ತೀನಿ. ನನಗೆ ಯಾಕೆ ಟಿಫನ್ ಹಾಕ್ತೀಯಾ? ಇವತ್ತಿಂದ ನಾವಿಬ್ರು ಕೆಲ್ಸಕ್ಕೆ ಹೋಗೋಣ, ಮನೆ ಕೆಲ್ಸವನ್ನು ನಾನೇ ಎಲ್ಲ ನೋಡ್ಕೋತೀನಿ. ಪ್ರತಿಭಾ, ನನ್ನ ಜೊತೆ ಸೇರಿ ನೀನು ಕೂಡ ಕೆಲಸ ಮಾಡ್ತೀಯಾ? ಹೌದು ರೀ, ಮನೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಗಂಡ ಹೆಂಡತಿ ಇಬ್ರೂನು ಕೆಲಸ ಮಾಡ್ಬೇಕು. ಇವತ್ತಿಂದ ನಾನು ನಿಮ್ಗೆ ಎಲ್ಲ ವಿಷಯದಲ್ಲೂ ಸಹಾಯ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಆದ್ರೆ ನೀನು ಮನೆ ಕೆಲ್ಸ, ಆಫೀಸ್ ಕೆಲ್ಸ ಎರಡು ಮ್ಯಾನೇಜ್ ಮಾಡಕ್ಕಾಗಲ್ಲ. ಮಾಡ್ತೀನಿ ರೀ, ನಿಮ್ಮ ಸಹಾಯ ಇದ್ರೆ ಎಲ್ಲ ಕೆಲ್ಸ ಮಾಡ್ತೀನಿ. ಪ್ರತಿಭಾನಲ್ಲಿ ಆದ ಬದಲಾವಣೆಯನ್ನು ನೋಡಿ ವಾಸು ತುಂಬಾನೇ ಸಂತೋಷಪಟ್ಟ. ಅಂದಿನಿಂದ ವಾಸು ಪ್ರತಿಭಾ ತುಂಬಾ ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಒಂದು ಸಣ್ಣದಾದ ರೈಲ್ವೆ ಸ್ಟೇಷನ್ ಮಾತ್ರ ಇರುವ ಸುಂದರವಾದ ಹಳ್ಳಿ ಅದು. ಇಂತಹ ಸುಂದರವಾದ ಊರಿನಲ್ಲಿ ಕಲ್ಮಶವಿಲ್ಲದಂತಹ ಜನರು ಸಣ್ಣ ಪುಟ್ಟ ಕೆಲಸವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ಅದೇ ಊರಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ಅಕ್ಕ ಚಂದ್ರಿಕಾ, ತಂಗಿ ಹರಿತಾ ಜೀವನವನ್ನು ಮಾಡ್ತಾ ಇದ್ರು. ತಂಗಿಯನ್ನು ಓದಿಸಿಕೊಂಡು ಅಕ್ಕಳಾದ ಚಂದ್ರಿಕಾ ಅದೇ ಊರಿನಲ್ಲಿರುವ ಕೋಟೀಶನ ಮನೆಯಲ್ಲಿ ಕೆಲಸ ಮಾಡ್ತಿದ್ಲು. ಕೆಲಸ ಮಾಡುವುದರಿಂದ ತನಗೆ ಯಾವುದೇ ರೀತಿ ಗೌರವ ಸಿಗ್ತಾ ಇರಲಿಲ್ಲ. ಎಲ್ಲ ಅವಮಾನಗಳನ್ನು ಸಹಿಸಿಕೊಂಡಿದ್ದಂತಹ ಚಂದ್ರಿಕಾ ಅದಕ್ಕೆ ಕಾರಣ ತನ್ನ ತಂಗಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವುದು. ನೀನು ಮನೆ ಒರೆಸುವ ಪದ್ಧತಿ ಇದೇನಾ? ನೀನು ಬಟ್ಟೆ ಒಗೆದ್ರೆ ಕೊಳೆ ಸ್ವಲ್ಪ ಕೂಡ ಹೋಗೋದಿಲ್ಲ. ಆ ಪಾತ್ರೆಯನ್ನು ತುಂಬಾ ಚೆನ್ನಾಗಿ ತೊಳೆದಿದೀಯಾ ಇಲ್ವಾ? ನಿನ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದ್ರಿಂದ ನನ್ಗೆ ತುಂಬಾ ತಲೆನೋವೆ. ನಿನ್ನಂಥವ್ರನ್ನ ಕೆಲ್ಸಕ್ಕೆ ಇಟ್ಕೋಬಾರ್ದಾಗಿತ್ತು. ಹೀಗೆ ಪ್ರತಿದಿನ ಚಂದ್ರಿಕಳಿಗೆ ಏನಾದ್ರೂ ಒಂದು ಬೈಕೊಂಡು ಹೇಳ್ತಾನೇ ಇದ್ದ ಕೋಟೀಶ. ಆದರೆ ಚಂದ್ರಿಕಾ ಮಾತ್ರ ಅದರ ಬಗ್ಗೆ ಏನೂ ಕೂಡ ಯೋಚನೆ ಮಾಡದೆ ತನ್ನ ಕಷ್ಟಗಳನ್ನು ಸಹಿಸಿಕೊಂಡು ಕೆಲಸವನ್ನು ಮಾಡ್ತಾ ಇದ್ಲು. ಸಂಬಳವನ್ನು ಕೇಳುವ ದಿನ ಬಂದಾಗ ಮಾತ್ರ ಚಂದ್ರಿಕಾ ತುಂಬಾ ಭಯದಿಂದ ಕೋಟೀಶನ ಬಳಿ ಹೋಗಿ, ಅಯ್ಯ ಅವ್ರೇ, ಇವತ್ತಿನ ಸಂಬಳ ನನಗೆ. ಆ ಕೆಲ್ಸ ಮಾತ್ರ ನಿನ್ನಿಂದ ಸರಿಯಾಗಿ ಮಾಡಕ್ಕಾಗಲ್ಲ, ಸಂಬಳಕ್ಕೆ ಮಾತ್ರ ಬೇಗ ಬಂದ್ಬಿಡ್ತೀಯ. ಹೀಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದ.
ಆದ್ರೆ ಚಂದ್ರಿಕಾ ಮಾತ್ರ ಏನು ಮಾತನಾಡದೆ ಸಂಬಳವನ್ನು ತೆಗೆದುಕೊಂಡು ಬರ್ತಾ ಇದ್ಲು. ಅವಳು ಎಷ್ಟೇ ಕಷ್ಟಪಟ್ಟರೂ ಕೂಡ ಆ ಕಷ್ಟದ ಬಗ್ಗೆ ತನ್ನ ತಂಗಿಯಾದ ಹರಿತನ ಬಳಿ ಹೇಳ್ತಾನೆ ಇರ್ಲಿಲ್ಲ. ಅವಳಿಗೆ ಸಿಗುವಂತಹ ಸಂಬಳದಲ್ಲಿ ತನ್ನ ತಂಗಿಯನ್ನು ಯಾರಿಗೆ ಕಡಿಮೆ ಆಗದ ರೀತಿ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ಲು. ಹರಿತ ಶಾಲೆಯಿಂದ ಬರ್ತಾ ಇರುವಾಗ ತಂಗಿಗೋಸ್ಕರ ಎಲ್ಲ ಅಡುಗೆಯನ್ನು ಮಾಡಿ ಪ್ರೀತಿಯಿಂದ ತಿನ್ಸ್ತಾ ಇದ್ಲು. ಅದನ್ನು ತಿನ್ಸುತ್ತಾ, ಹರಿತಾ, ನಾವು ಯಾವಾಗಲೂ ನಿಯತ್ತಾಗಿ ಇರ್ಬೇಕು, ಸುಳ್ಳನ್ನು ಹೇಳಬಾರದು, ಯಾರಿಗೂ ಮೋಸ ಮಾಡಬಾರದು, ಹೀಗೆ ಒಳ್ಳೆ ಮಾತನ್ನು ಹೇಳಿಕೊಡ್ತಿದ್ಲು. ಹೀಗಿರುವಾಗ ಒಂದು ದಿನ ಚಂದ್ರಿಕಾ ಕೋಟೀಶ್ವರನ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಹರಿತಾ ತನ್ನ ಸ್ನೇಹಿತೆಯಾದ ತುಳಸಿ ಜೊತೆ ಸೇರಿ ತುಳಸಿಯ ಮನೆಗೆ ಹೋದ್ಲು. ತುಳಸಿ ಬೇರೆ ಯಾರೂ ಅಲ್ಲ, ಕೋಟೀಶ್ವರನ ಮಗಳು. ನನ್ನ ತಂದೆ ತುಂಬಾ ಒಳ್ಳೆಯವರು, ನಾನ್ ಏನ್ ಕೇಳಿದ್ರೂ ಕೊಡ್ತಾರೆ. My daddy is the best daddy in the world. ಹಾಗೆ ಹೇಳಿ ತನ್ನ ಗೆಳತಿಯನ್ನು ಪರಿಚಯ ಮಾಡಿಸಲು ತನ್ನ ತಂದೆಯ ಬಳಿ ಕರ್ಕೊಂಡೋದ್ಲು. ಇವರು ಹೋಗುವ ಸಂದರ್ಭದಲ್ಲಿ ಕೋಟೀಶ್ವರರಾವ್, ಛೀ, ನೀನೇನು ಮನುಷ್ಯನ ಇಲ್ವಾ? ನಾನ್ ಕೇಳಿದ್ದು ಟೀ, ನೀ ಕೊಟ್ಟಿರುವುದು ಕಾಫಿ. ಕಿವಿನ ಎಲ್ಲಿಟ್ಕೊಂಡ್ ಕೆಲ್ಸ ಮಾಡ್ತೀಯಾ? ಕೆಲ್ಸನ ಸರಿಯಾಗಿ ಮಾಡ್ತೀಯಾ ಇಲ್ವಾ? ಹೀಗೆ ಅವಳನ್ನು ಬಾಯಿಗೆ ಬಂದ ರೀತಿಯಲ್ಲಿ ಕೆಟ್ಟ ಮಾತುಗಳಿಂದ ಬೈತಾ ಇದ್ದ. ಇಲ್ಲ ಅಯ್ಯ, ನೀವು ಕಾಫಿನೇ ಕೇಳಿದ್ದು, ಅದಕ್ಕೇನೆ ಕಾಫಿನೇ ತಗೊಬಂದೆ. ನೀನು ಬಾಯಿ ಮುಚ್ಚು, ನಾನೇನು ಸುಳ್ಳು ಹೇಳ್ತಾ ಇದ್ದೀನಾ ಅಥವಾ ನನಗೇನಾದ್ರೂ ಹುಚ್ಚ? ಅಯ್ಯ, ನಾನ್ ನಿಮ್ನ ತಪ್ಪು ಅಂತ ಹೇಳ್ತಾ ಇಲ್ಲ, ನೀವೇನ್ ಕೇಳಿದ್ರು ಅದ್ನನ್ನೇ ತಗೊಬಂದ್ ಕೊಟ್ಟೆ. ನಿಜವಾಗ್ಲೂ ನೀವು ಕಾಫಿನೇ ಕೇಳಿದಯ್ಯ. ಹೀಗೆ ತುಂಬಾ ಶಾಂತವಾಗಿ ಹೇಳ್ತಾ ಇದ್ಲು. ಕೋಟೀಶ್ವರ ಅವಳನ್ನು ಬೈತಾನೇ ಇದ್ದ. ಇದನ್ನು ದೂರದಿಂದ ಹರಿತ ಕೇಳ್ಕೊಂಡ್ಲು. ಚಂದ್ರಿಕಾ ತುಂಬಾನೇ ದುಃಖಪಟ್ಟು ಅಳ್ತಾ ಇದ್ಲು. ಅದನ್ನು ನೋಡಿದ ಹರಿತ ಏನು ಮಾತನಾಡದೆ ಹೊರಟೋದ್ಲು. ಏ ಹರಿತಾ, ಯಾಕೆ ನೀ ಹೋಗ್ತಾ ಇದ್ದೀಯಾ? ನನ್ ತಂದೆನ ಪರಿಚಯ ಮಾಡಿಸ್ತೀನಿ ಬಾ. ನಿಜವಾಗ್ಲೂ ನಿಮ್ಮ ತಂದೆ ತುಂಬಾ ಒಳ್ಳೆಯವರು ತುಳಸಿ, ಅದ್ನ ನಾನು ನನ್ನ ಕಣ್ಣಾರೆ ಕಂಡೆ. ಯಾಕೆ ಸುಮ್ನೆ ನನಗೆ ಪರಿಚಯ ಮಾಡಿಸ್ಕೊಂಡು? ಹಾಗೆ ಹೇಳಿ ಹರಿತಾ ಅಲ್ಲಿಂದ ಹೊರಟೋದ್ಲು. ಆ ದಿನ ಸಂಜೆ ಹರಿತಾ ಮನೆಯಲ್ಲಿ ಒಬ್ಬಳೇ ಕೂತ್ಕೊಂಡು ತನ್ನ ಅಕ್ಕ ತನಗೋಸ್ಕರ ಪಡ್ತಾ ಇರುವ ಕಷ್ಟ, ಕೋಟೀಶ್ವರ ತನ್ನ ಅಕ್ಕನಿಗೆ ಅವಮಾನ ಮಾಡಿದ ಬಗ್ಗೆ ಯೋಚನೆ ಮಾಡ್ತಿದ್ಲು. ಸ್ವಲ್ಪ ಸಮಯದ ನಂತರ ಅಳುತ್ತಾ ಚಂದ್ರಿಕಾ ಮನೆಗೆ ಬಂದ್ಲು. ಹರಿತನನ್ನು ನೋಡಿದ್ಲು. ಹರಿತಾ, ಆವಾಗ್ಲೇ ಬಂದ್ಬಿಟ್ಟಿಯಮ್ಮ? ಮನೆ ಕೆಲ್ಸ ಎಲ್ಲ ಮಾಡಿ ಇಟ್ಟಿದ್ಯಾ? ನೀನ್ ಯಾಕಮ್ಮ ಮಾಡಕ್ಕೋದೆ? ನಾನ್ ಬಂದ್ ಮಾಡಲ್ವಾ? ಸರಿ ಬಾ, ನಿನ್ಗೋಸ್ಕರ ಜಿಲೇಬಿ ತಂದಿದ್ದೀನಿ, ಬಂದ್ ತಿನ್ನು ಬಾ. ಹೀಗೆ ಅವಳ ಕೆಲ್ಸದ ಮನೆಯಲ್ಲಿ ಏನೂ ನಡೆಯದ ಹಾಗೆ ಸಂತೋಷದಿಂದ ಮಾತಾಡ್ತಾ ಇದ್ಲು ಚಂದ್ರಿಕಾ. ಹರಿತಾ ಅಕ್ಕನನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಆ ದಿನ ರಾತ್ರಿ ಹರಿತಾ ತನ್ನ ಅಕ್ಕನ ಬಗ್ಗೆ ಯೋಚನೆ ಮಾಡ್ಕೊಂಡೇ ಮಲ್ಕೊಂಡಿದ್ಲು. ಚಂದ್ರಿಕಾ ನಿದ್ರೆ ಮಾಡ್ತಾ ಇದ್ಲು.
ಅಕ್ಕ, ನೀನು ಎಷ್ಟು ಕಷ್ಟಪಡ್ತಾ ಇದ್ದೀಯಾ, ಎಷ್ಟು ಕಷ್ಟಗಳನ್ನು ನುಂಗ್ಕೊಂಡು ಯಾವಾಗ್ಲೂ ನನ್ ಮುಂದೆ ನಗ್ತಾ ಇರ್ತೀಯ. ನಿನಗೆ ನನ್ನಿಂದ ತಾನೇ ಕಷ್ಟ, ಇದಕ್ಕೆ ಪರಿಹಾರನ ನಾನೇ ತೋರ್ಸ್ಕೊಡ್ತೀನಿ. ಹೀಗೆ ಹರಿತಾ ತನ್ನ ಅಕ್ಕನ ಬಗ್ಗೆ ಯೋಚನೆ ಮಾಡ್ಕೊಂಡು ಆ ದಿನ ರಾತ್ರಿ ಇಡೀ ಯೋಚನೆ ಮಾಡ್ತಾನೇ ಇದ್ಲು. ಮರುದಿನ ಬೆಳಿಗ್ಗೆ ಚಂದ್ರಿಕಾ ಎಲ್ಲಾ ಕೆಲ್ಸವನ್ನು ಪಟಪಟನೆ ಮಾಡಿ ಮುಗಿಸಿ ಕೆಲ್ಸಕ್ಕೆ ಹೊರಡುವಾಗ ಹರಿತಾ ಎದುರಿಗೆ ಬಂದ್ಲು. ಅಕ್ಕ, ಎಲ್ಲಿಗೆ ಹೋಗ್ತಿದ್ದೀಯ ಅಕ್ಕ? ಏನೇ ಹೊಸದಾಗಿ ಕೇಳ್ತಾ ಇದ್ದೀಯಾ? ನಾನ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ನೀನು ಇನ್ನೂ ಕೆಲ್ಸಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಬೇಡ. ಏನ್ ಮಾತಾಡ್ತಿದ್ದೀಯಾ ಹರಿತಾ? ನಿನ್ನ ಯಜಮಾನ ನಿನ್ನ ಹೇಳಿದ ಮಾತನ್ನು ನಾನು ಕೇಳ್ಕೊಂಡೆ ಅಕ್ಕ. ಅವರು ನಿನ್ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡಿದ್ರು ಕೂಡ ಅವ್ರು ಕೊಡುವ ಸಂಬಳಕ್ಕೆ ತಾನೇ ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದ್ದೆ. ಚಂದ್ರಿಕಾ ತಂಗಿಯ ಮಾತನ್ನು ಕೇಳಿ ಸುಮ್ಮನೆ ನಿಂತು ಹೋದ್ಲು. ಅಕ್ಕ ನಿಂತಿರುವುದನ್ನು ಹರಿತಾ ಗಮನಿಸಿದ್ಲು. ನೀನು ಯಾವ ಕೆಲ್ಸಕ್ಕೇನೂ ಹೋಗ್ಬೇಡ, ನಾವು ಮನೆಯಲ್ಲೇ ಇದ್ದು ಏನಾದ್ರೂ ವ್ಯಾಪಾರವನ್ನು ಆರಂಭಿಸೋಣ. ನಾವು ವ್ಯಾಪಾರ ಮಾಡದ? ಏನ್ ಮಾತಾಡ್ತಿದ್ದೀಯ ಹರಿತಾ ನೀನು? ಯಾಕೆ ನಮ್ಗೆ ಬುದ್ಧಿ ಇಲ್ವಾ? ನಮ್ಮಿಂದ ಕೆಲ್ಸ ಮಾಡಕ್ಕಾಗಲ್ವಾ? ನಾವು ಯಾರ ಮುಂದೇನೂ ಕೈ ಚಾಚುವ ಅವಶ್ಯಕತೆ ಇಲ್ಲ. ನಮ್ಮ ಕಾಲ್ ಮೇಲೆ ನಾವು ಧೈರ್ಯವಾಗಿ ನಿಲ್ಬೇಕು. ಹೀಗೆ ತಮ್ಮ ಬಳಿ ಇರುವ ಸಾಮರ್ಥ್ಯದ ಬಗ್ಗೆ ತುಂಬಾ ಚೆನ್ನಾಗಿ ವಿವರಣೆ ಕೊಟ್ಲು. ಅಕ್ಕನಿಗೆ ಅದನ್ನು ಕೇಳಿ ಸ್ವಲ್ಪ ಇಷ್ಟ, ಸ್ವಲ್ಪ ಕಷ್ಟನೂ ಆಯಿತು. ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ಭಯಪಡಬೇಕಾದ ಅವಶ್ಯಕತೆನೂ ಇಲ್ಲ. ನಾವು ಮ್ಯಾಂಗೋ ಜ್ಯೂಸ್ ವ್ಯಾಪಾರ ಮಾಡೋಣ. ಮಾವಿನ ಹಣ್ಣಿನ ರಸದ ವ್ಯಾಪಾರನಾ? ಹೌದಕ್ಕ, ಮೊನ್ನೆ ನೀನು ಮಾವಿನ ಹಣ್ಣಿನಿಂದ ಜ್ಯೂಸ್ ಮಾಡಿ ಕೊಟ್ಟೆ, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಮ್ಮ ಊರಿನ ರೈಲ್ವೆ ಸ್ಟೇಷನಿಗೆ ತುಂಬಾ ಜನ ಬರ್ತಾರೆ, ಅಲ್ಲೇ ಈ ವ್ಯಾಪಾರವನ್ನು ಆರಂಭಿಸೋಣ. ಹಾಗೆ ಹೇಳಿ ಚಂದ್ರಿಕಾನ ಒಪ್ಸಿದ್ಲು. ಚಂದ್ರಿಕಾ ಕೂಡ ಬಲವಂತವಾಗಿ ಒಪ್ಪಿದ್ಲು. ಹೀಗೆ ಇವರಿಬ್ಬರು ಹೋಗಿ ತಮ್ಮ ಬಳಿ ಇರುವ ಚಿನ್ನವನ್ನು ಇಟ್ಟು ಹಣವನ್ನು ಸಂಪಾದನೆ ಮಾಡಿದ್ರು. ಆ ಹಣದಿಂದ ಸ್ವಲ್ಪ ಮಾವಿನ ಹಣ್ಣನ್ನು ತಗೊಬಂದ್ರು. ಮಾವಿನ ರಸದಲ್ಲಿ ಯಾವುದೇ ಕಲಬೆರಕೆ ಇಲ್ಲದೆ ತುಂಬಾ ಪರಿಶುದ್ಧವಾಗಿ ಮಾವಿನ ಜ್ಯೂಸನ್ನು ಮಾಡಿದ್ರು. ಜ್ಯೂಸ್ ಎಷ್ಟೇ ರುಚಿಯಾಗಿದ್ರು, ಎಷ್ಟೇ ಚೆನ್ನಾಗಿದ್ದಿದ್ರು ಅವರ ಬಳಿ ಯಾರೂ ಕೂಡ ಜ್ಯೂಸನ್ನು ತೆಗೆದುಕೊಂಡಿಲ್ಲ. ಜನರು ಇವತ್ತು ಇಲ್ಲದಿದ್ರು ಮುಂದಿನ ದಿನಗಳಲ್ಲಿ ಬರ್ತಾರೆ ಅಂತ ಜನರಿಗೋಸ್ಕರ ಕಾಯ್ತಾ ಇದ್ರು. ಹೀಗೆ ಎಷ್ಟು ದಿನ ಆದ್ರೂ ಯಾರೂ ಬಂದಿಲ್ಲ. ಚಂದ್ರಿಕನಿಗೆ ನಿರಾಶೆಯಾಯಿತು. ಆ ದಿನ ರಾತ್ರಿ ಚಂದ್ರಿಕಾ ಹರಿತಾ ಕೂತ್ಕೊಂಡು ಮಾತಾಡ್ತಾ ಇದ್ರು. ಹರಿತಾ, ನಮಗೆ ಗೊತ್ತಿಲ್ಲದೆ ಕೆಲ್ಸ ಮಾಡ್ಬಾರ್ದು ಅಂತ ಅದಕ್ಕೇನೆ ಹೇಳೋದು. ಆ ಕಡೆ ಕೆಲ್ಸನೂ ಇಲ್ಲ, ಈ ಕಡೆ ವ್ಯಾಪಾರನೂ ಇಲ್ಲ, ಇವಾಗ ಏನ್ ಮಾಡೋದು? ಅಕ್ಕ, ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನ ನೋಡಿದೀಯ ನೀನು, ಇಷ್ಟಕ್ಕೆ ಹೀಗೆ ಬೇಜಾರ್ ಮಾಡ್ಕೊಂಡ್ರೆ ಹೇಗೆ? ಹಾಗೆ ಅಲ್ಲ ಹರಿತಾ. ಅಕ್ಕ, ನಮ್ಮ ರೈಲ್ವೆ ಸ್ಟೇಷನ್ನಲ್ಲಿ ತುಂಬಾ ಜನ ಮಾವಿನಕಾಯಿ ಜ್ಯೂಸ್ನ ಮಾರ್ತಾ ಇದ್ದಾರೆ. ಅವ್ರನ್ನೆಲ್ಲ ದಾಟಿ ನಿನ್ ಜೊತೆ ಜನ ಹೇಗೆ ತಗೋತಾರೆ? ಇದೇನೇ ಹರಿತಾ, ನೀನೇ ತಾನೇ ಕಣೆ ವ್ಯಾಪಾರ ಮಾಡೋಣ ಅಂತ ಹೇಳಿದ್ದು. ಹೌದಕ್ಕ, ನಾನೇ ಹೇಳಿದ್ದು. ಆದ್ರೆ ನಮ್ ಜೊತೆ ಎಲ್ರೂ ತಗೋಬೇಕಂದ್ರೆ ಏನಾದ್ರೂ ಒಂದು ಸ್ಪೆಷಲ್ ಇರ್ಬೇಕಲ್ವಾ? ಎಲ್ಲರ ಜೊತೆನೂ ಮ್ಯಾಂಗೋ ಜ್ಯೂಸ್ ಸಿಗುತ್ತೆ, ಅವಾಗ ನಮ್ ಜೊತೆ ಹೇಗೆ ಬರ್ತಾರೆ?
ಅದಕ್ಕೆ ನಾವು ಏನೇ ಮಾಡ್ಬೇಕು? ಹಾಗಾದ್ರೆ ಒಂದು ಕೆಲ್ಸ ಮಾಡೋಣ. ಮಾವಿನಕಾಯಿಯ ರಸವನ್ನು ತೆಗೆದು ಅದಕ್ಕೆ ಸೋಡಾ ಹಾಕಿ ಮಾವಿನಕಾಯಿ ಸೋಡಾನ ವ್ಯಾಪಾರ ಮಾಡೋಣ. ಮಾವಿನಕಾಯಿಯ ಸೋಡಾ ಅಂದ್ರೆ ಏನೇ? ಹಸಿ ಮಾವಿನಕಾಯಿಯ ರಸ ತೆಗೆದು ಅದಕ್ಕೆ ಜೀರಿಗೆ, ಪೆಪ್ಪರ್ ಎಲ್ಲಾನು ಹಾಕಿ ಸೋಡಾ ಹಾಕಿ ಆಂಪನ್ನನ ಮಾಡ್ತಾರೆ. ಈ ಬಿಸಿಲಿಗೆ ಜನರಿಗೆ ತಂಪಾಗಿಯೂ ಇರುತ್ತೆ, ಇದರಿಂದ ಒಳ್ಳೆ ವಿಟಮಿನ್ ಕೂಡ ಸಿಗುತ್ತೆ, ಡಿಹೈಡ್ರೇಷನ್ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಮಾವಿನ ಹಣ್ಣಿನ ಸೋಡಾವನ್ನು ಹೇಗೆ ಮಾಡೋದು ಅಂತ ಪೂರ್ತಿಯಾಗಿ ಹೇಳಿಕೊಟ್ಲು. ಚಂದ್ರಿಕಾ ಮತ್ತೊಮ್ಮೆ ಹರಿತನ ಜೊತೆ ಎಲ್ಲನೂ ಕೇಳಿಕೊಂಡ್ಲು. ಹೀಗೆ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಮಾವಿನಕಾಯಿಯ ಸೋಡಾವನ್ನು ಮಾಡಲು ಆರಂಭಿಸಿದ್ರು. ಮಾವಿನ ಸೋಡಾ ಚೆನ್ನಾಗಿದ್ದ ಕಾರಣ, ಎಲ್ಲರಿಗೂ ಇಷ್ಟವಾದ ಕಾರಣ ವ್ಯಾಪಾರ ಚೆನ್ನಾಗಿ ನಡೆಯಿತು. ಹೀಗೆ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯುವುದರಿಂದ ಚಂದ್ರಿಕಾ ತುಂಬಾನೇ ಸಂತೋಷಪಟ್ಲು. ಇದರಿಂದ ತುಂಬಾ ಚೆನ್ನಾಗಿ ಲಾಭ ಬಂದ ಕಾರಣ ಚಂದ್ರಿಕಾ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ಲು. ಹೀಗೆ ಒಂದು ದಿನ ರೈಲ್ವೆ ಸ್ಟೇಷನ್ನಿಗೆ ಕೋಟೀಶ್ವರ ಕೂಡ ಬಂದ. ಬಿಸಿಲು ಜಾಸ್ತಿ ಇದ್ದ ಕಾರಣ ಸುತ್ತಮುತ್ತ ನೋಡಿದ. ಅಲ್ಲಿ ಚಂದ್ರಿಕನ ಗಾಡಿ ಸುತ್ತ ತುಂಬಾ ಜನರಿದ್ರು. ತುಂಬಾ ಜನ ಇದ್ದಾರೆ ಹಾಗೆ ಹೇಳಿ ತುಂಬಾ ಜನರನ್ನು ನೋಡಿ ಅಲ್ಲಿಗೆ ಹೋದ. ಇಲ್ ನೋಡಮ್ಮ, ಒಂದು ಜ್ಯೂಸ್ ಕೊಡು. ಹಾಗೆ ಕೇಳಿದಾಗ ಚಂದ್ರಿಕಾ ತಲೆ ಎತ್ತಿ ನೋಡಿದ್ಲು. ಚಂದ್ರಿಕನನ್ನು ನೋಡಿ ಕೋಟೀಶ್ವರ ತುಂಬಾನೇ ಆಶ್ಚರ್ಯಪಟ್ಟ. ಚಂದ್ರಿಕಾ ಕೂಡ ತಲೆ ಎತ್ತಿ ನೋಡಿ ಆಶ್ಚರ್ಯಪಟ್ಲು. ತಗೊಳ್ಳಿ ಯಜಮಾನ್ರೇ ಹಾಗೆ ಹೇಳಿ ತುಂಬಾ ಗೌರವದಿಂದ ಕೊಟ್ಲು. ಕೋಟೀಶ್ವರ ಅದನ್ನು ಕುಡಿದು ತನ್ನ ದಾಹವನ್ನು ತೀರಿಸಿಕೊಂಡು ಹಣವನ್ನು ಕೊಟ್ಟ. ಯಜಮಾನ್ರೇ ಬೇಡ, ನಿಮ್ ಜೊತೆ ಹಣ ತಗೊಳಕ್ಕೆ ಆಗುತ್ತಾ? ಹಾಗೆ ಹೇಳಿ ಹಣವನ್ನು ತೆಗೆದುಕೊಳ್ಳದೆ ಗೌರವದಿಂದ ಕಳಿಸಿಕೊಟ್ಲು. ಕೋಟೀಶ್ವರ ಸ್ವಲ್ಪ ದೂರ ಹೋಗಿ ಹಿಂದೆ ತಿರುಗಿ ಮತ್ತೆ ಚಂದ್ರಿಕನನ್ನು ನೋಡಿದ. ನಾಚಿಕೆಯಿಂದ ತಲೆ ತಗ್ಗಿಸಿ ನಡೆದ. ಇದನ್ನು ದೂರದಿಂದ ನೋಡಿದ ಹರಿತ ತುಂಬಾನೇ ಸಂತೋಷಪಟ್ಲು. ಇದನ್ನೆಲ್ಲ ತುಂಬಾ ದೊಡ್ಡದಾಗಿ ತೆಗೆದುಕೊಳ್ಳದೆ ಚಂದ್ರಿಕಾ ಅವಳ ಕೆಲಸವನ್ನು ಎಂದಿನಂತೆ ಸಂತೋಷದಿಂದ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ಲು.